ಫ್ರೆಂಡ್ಸ್, ನನಗೆ ಇವತ್ತು ಎರಡು ಜೊತೆ ಬಳೆ ಆರ್ಡರ್ ಬಂದಿದೆ. ಒಂದು ಜೊತೆ ಬಂದುಬಿಟ್ಟು ಕಸ್ಟಮರ್ ಬಂದು ಮೂವತ್ತು ಗ್ರಾಮ್ ಹೇಳಿದ್ರು, ಇನ್ನೊಬ್ಬರು ಬಂದು ಮೂವತ್ತೆರಡು ಗ್ರಾಮ್ ಮೇಲೆ ಆಗಲಿ ಪರವಾಗಿಲ್ಲ ಅಂತ ಹೇಳಿದ್ರು. ಜಾಸ್ತಿ ಆಗಲಿ ಅನ್ನೋರಿಗೆ ಕಡಿಮೆ ಆಗಿದೆ, ಕಡಿಮೆ ಆಗಬೇಕು ಅನ್ನೋರಿಗೆ ಜಾಸ್ತಿ ಆಗಿದೆ. ಅದು ಏನು ಮಾಡೋಕ್ಕಾಗಲ್ಲ ಕೆಲಸ ಅಂತದ್ದು. ಫಸ್ಟ್ ಈ ಬಳೆ ಬಗ್ಗೆ ಹೇಳ್ತೀನಿ. ಈ ಬಳೆ ಬಂದುಬಿಟ್ಟು ಕಸ್ಟಮರ್ ಮೂವತ್ತೆರಡು ಗ್ರಾಮ್ ಮೇಲೆ ಇರಲಿ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಮಾಡಬೇಡಿ ಅಂತ ಹೇಳಿದರು. ಆದರೂ ಕೂಡ ಇವ್ರು ಕಡಿಮೆನೇ ಆಗಿದೆ. ಇದು ಏನಂದರೆ ಬಳೆ ಬಂದುಬಿಟ್ಟು ಮೂವತ್ತು ಗ್ರಾಮು ಆರುನೂರು ಮಿಲಿ ಆಗಿದೆ. ಮೂವತ್ತು ಗ್ರಾಮಿನ ಮತ್ತು ಇದು ಕಲ್ಲುಗಳು ಕೂಡ ಮೈನಸ್ ಕೊಡ್ತೀನಿ ಇದಕ್ಕೆ. ಇದು nine one six ಹಾಲ್ಮಾರ್ಕಲ್ಲಿ ಮಾಡಿರೋದು ಬಳೆ ಇದು. ಮತ್ತು ಸೈಜ್ ಬಂದು ಇದು ಟೂ ಪಾಯಿಂಟ್ ಫೋರ್ ಸಮಥಿಂಗ್ ಏನೋ ಇದೆ. ಟೂ ಪಾಯಿಂಟ್ ಫೋರ್ ಒಂದಿದೆ, ಟೂ ಪಾಯಿಂಟ್ ಸಿಕ್ಸ್ ಒಂದಿದೆ ಸೈಜು. ಎರಡು ಎರಡು ಜೊತೆ ಬಳೆ ಆರ್ಡ್ರ್ ಇತ್ತು. ಮತ್ತು ಇದು ಬಂದು ಆಂಟಿಕ್ ಐಟಮ್. ಇದು ಆಂಟಿಕ್ ಐಟಮ್ ಅಂದರೆ ಇದು ಟೆಂಪಲ್ ಡಿಸೈನ್ ಅಂತಾರೆ ಅದು ಅಂಥದ್ದು ಇದು. ಮತ್ತು ನೀವು ಡಿಸೈನ್ ನೋಡ್ಬೋದು, ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ನಾನು ಇದಕ್ಕೆ ಮೊದಲು ತುಂಬ ಫೋಟೋಸು ಫಸ್ಟ್ ಸ್ಟೇಟಸ್ ಎಲ್ಲ ಹಾಕಿದ್ರೆ ಒಂದು ಫೋಟೋ ನೀವು ಸೆಲೆಕ್ಟ್ ಮಾಡಿ ಇದರಲ್ಲಿ ಆರ್ಡ್ರ್ ಮಾಡಿ ಕೊಟ್ಟಿದ್ದಾರೆ. ಇದು ಬಂದು ನಮ್ಮೂರವರೇ ಚಿಂತಾಮಣಿಯವ್ರದ್ದು. ಮತ್ತು ಇನ್ನೊಂದು ಬಂದು ವೈಟ್ ಫೀಲ್ಡ್ ಅವ್ರ ಕಸ್ಟಮರ್ ಇನ್ನೊಂದು ಜೊತೆ ಆರ್ಡ್ರ್ ಮಾಡಿರೋದು. ಇಬ್ಬರು ಇದರಲ್ಲಿ ಇವರು ಒಂದು ಹೊಸ ಕಸ್ಟಮರ್, ಚಿಂತಾಮಣಿಯಲ್ಲಿ ಮಾಡ್ತಿದ್ದಾರೆ. ಹೊಸ ಈ ಕಸ್ಟಮರ್ ಬಂದು ಹೊಸ ಕಸ್ಟಮರ್ ನಮಗೆ. ಹಳೆ ಕಸ್ಟಮರ್ ಬಂದು ವೈಟ್ ಫೀಲ್ಡಲ್ಲಿ ಕಸ್ಟಮರ್ ಇದಕ್ಕೆ ಮೊದಲು ಹಾರ ಮಾಡಿಸಿದ್ರು, ಮತ್ತು ಜುಮ್ಕಾ ಮಾಡಿಸಿದ್ರು, ಮತ್ತು ಬೆಳ್ಳಿಯನ್ನು ಕೂಡ ಸ್ವಲ್ಪ ತಗೊಂಡಿದ್ರು ಅದನ್ನು. ಹಂಗಾಗಿ ಅವರು ಹಳೆ ಕಸ್ಟಮರ್ ಅವರು. ಮತ್ತು ನಿಮಗೂ ಈ ಥರ ಏನಾದರೂ ಜ್ಯುವೆಲ್ರಿ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸ್ವಲ್ಪ ಅಮೌಂಟ್ ಕೊಡ್ತೀವಿ ಮತ್ತು ಮಿಕ್ಕಿದ್ದೆ ನೀನು ಸ್ವಲ್ಪ ಆದಮೇಲೆ ರೆಡಿ ಮಾಡಿದ್ಮೇಲೆ ಕೊಡ್ತೀವಿ ಅಂತ ಅನ್ಬೇಡಿ. ಯಾಕಂದರೆ ನಿಮಗೆ ವಾರದ ಒಳಗಡೆ ಡೆಲಿವರಿ ಕೊಡ್ತೀನಿ, ಇಲ್ಲ ಒಂದು ಹತ್ತು ದಿನ ಟೈಮ್ ಆಗುತ್ತೆ. ಅದು ಹಂಗಾಗಿ ನಾನು ಆದಷ್ಟು ಬೇಗನೆ ಡೆಲಿವರಿ ಕೊಡ್ತೀನಿ. ಹಂಗಾಗಿ ನೀವು ನೀವು ಅಮೌಂಟ್ ಎಲ್ಲ ರೆಡಿ ಮಾ ಆದಮೇಲೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಈ ಥರ ರೆಡಿ ಮಾಡಿಸ್ಬೇಕು ಜ್ಯುವೆಲ್ರಿ ಅಂತ ಅಂದಾಗ ತುಂಬ ಜನ ಏನು ಅಂದ್ಕೊಳ್ತಾರೆ, ಆರ್ಡ್ರ್ ಕೊಟ್ಟ ಮೇಲೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಗುತ್ತೇನೋ, ಟ ಸ್ವಲ್ಪ ಅಡ್ವಾನ್ಸ್ ಕೊಡೋಣ, ಸುಮ್ಮನೆ ಯಾಕೆ ಫುಲ್ ಕೊಟ್ಬಿಡೋದು ಅಂತ ಅಂದ್ಕೊಳ್ತಾರೆ. ಆ ಥರ ಅಂದ್ಕೋಬೇಡಿ. ನಿಮಗೆ ವಾರದಿಂದ ಹತ್ತು ದಿನ ಒಳಗಡೆ ಡೆಲಿವರಿ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಚಿನ್ನದ ರೇಟ್ ತುಂಬ ಜಾಸ್ತಿ ಆಗ್ತಿರೋದ್ರಿಂದ ಒಂದು ಒಂದು ನೀವು ಒಂದು ಒಂದು ಜೊತೆ ಬಳೆ ಆರ್ಡ್ರ್ ಕೊಟ್ಟರೆ ಮಿನಿಮಮ್ ಅದಕ್ಕೆ ಮತ್ತೆ ನೀವು ಬಳೆ ಎಷ್ಟು ಕೊಡ್ತೀರ ಅದರಲ್ಲಿ ಮತ್ತೆ ಒಂದು ಇವಾಗ ಮೂವತ್ತು ಗ್ರಾಮ್ ಆರ್ಡ್ರ್ ಕೊಟ್ಟರೆ ಅದಕ್ಕೆ ಒಂದು ಐವತ್ತು ಗ್ರಾಮ್ ಚಿನ್ನ ಆದರೂ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಆ ಥರ ಇನ್ವೆಸ್ಟ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತಿರುತ್ತೆ. ಯಾಕಂದರೆ ಒಬ್ಬರದೇ ಆರ್ಡ್ರ್ ಇರಲ್ಲ, ಇನ್ನು ಬೇರೆ ಬೇರೆ ಅವ್ರದ್ದು ಆರ್ಡ್ರ್ ಇರುತ್ತೆ. ಹಂಗಾಗಿ ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಹೇಳೋದಂದ್ರೆ ಕಸ್ಟಮರ್ ಫುಲ್ ಅಮೌಂಟ್ ಕೊಟ್ಬಿಟ್ರೆ ರೇಟ್ಗಳು ಕೂಡ ಡಿಫ್ರೆನ್ಸ್ ಆಗದೇ ಇರುತ್ತೆ. ನಮಗೆ ಏನು ಅಂದ್ಕೊಂಡಿರ್ತೀವೋ ಅಷ್ಟೇ ಲಾಭ ನಮಗೂ ಬರುತ್ತೆ, ನಿಮಗೂ ಕೂಡ ಒಂದು ವಾರದಲ್ಲಿ ಕೊಟ್ಬಿಟ್ರೆ ನೀವು ತುಂಬ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ವಾರದ ಒಳಗಡೆ ಅಂದರೆ ನೀವು ನಾವು ಫುಲ್ ಅಮೌಂಟ್ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ನನಗೆ. ಅದು ಪದೇ ಪದೇ ಹೇಳ್ತಿರ್ತೀನಿ. ಆದರೂ ಕೂಡ ತುಂಬ ಜನ ಅಡ್ವಾನ್ಸ್ ಕೊಡೋಕ್ಕೆ ಯೋಚನೆ ಮಾಡ್ತಾರೆ. ಆ ಥರ ಯೋಚನೆ ಮಾಡಬೇಡಿ, ನಿಮ್ಮ ಅಮೌಂಟ್ ಎಲ್ಲೂ ಹೋಗಲ್ಲ. ಧೈರ್ಯವಾಗಿ ಆರ್ಡ್ರ್ ಮಾಡಿ ಫುಲ್ ಅಮೌಂಟ್ ಕೊಡಿ, ನಾನು ಜ್ಯುವೆಲ್ರಿ ಮಾಡಿಕೊಟ್ಬಿಡ್ತೀನಿ, ಆದಷ್ಟು ಬೇಗನೆ ಮಾಡಿಕೊಡ್ತೀನಿ. ಮತ್ತು ಇದು ಕಸ್ಟಮರ್ ಇದ್ದಾರಲ್ಲ, ಇವರು ಇವರು ಅಮೌಂಟ್ ಕೊಟ್ಟಿಲ್ಲ, ಯಾಕಂದರೆ ಇವರು ಚಿನ್ನ ಕೊಟ್ಟಿದ್ರು. ಇವ್ರು ಯಾರು ಇವರು ಆಲ್ರೆಡಿ ಇವ್ರ ಹತ್ರ ಚಿನ್ನ ತೆಗೆದು ಇಟ್ಕೊಂಡಿದ್ರು, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು. ಹಂಗಾಗಿ ಇವ್ರು ಚಿನ್ನ ಕೊಟ್ಟರು. ಚಿನ್ನನೇ ಮೈನಸ್ ಮಾಡ್ತೀವಿ, ಮೈನಸ್ ಮಾಡಿ ನಾನು ಇವಾಗ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಕೊಟ್ಟಿದ್ದಾರೆ ನನಗೆ. ಇವಾಗ twenty two nine one six ಅಲ್ಲಿ ಹಾಲ್ಮಾರ್ಕಲ್ಲಿ ಮಾಡಿ ನಾನು ಇವರಿಗೆ ಡೆಲಿವರಿ ಕೊಡ್ತಿದ್ದೀನಿ. ಇವತ್ತು ಡೆಲಿವರಿ ಕೊಟ್ಬಿಡ್ತೀನಿ ಇದನ್ನು.
ಇವರು ಆರ್ಡ್ರ್ ಮಾಡಿ ಒಂದು ವಾರ ಆಗಿರುತ್ತೆ ಅಷ್ಟೇ, ಆ ವಾರದ ಒಳಗಡೆ ಡೆಲಿವರಿ ಕೊಡ್ತೀನಿ. ಇದು ನಮ್ಮೂರವರೇ, ಚಿಂತಾಮಣಿ ಅವರು. ಮತ್ತು ಇನ್ನೊಬ್ಬರು ಕಸ್ಟಮರ್ ಬಂದು ವೈಟ್ ಫೀಲ್ಡ್ ಅವ್ರದ್ದು, ಅವ್ರದ್ದು ಕೂಡ ಒಂದು ವಾರದ ಒಳಗಡೆ ಡೆಲಿವರಿ ಕೊಡ್ತಿದ್ದೀನಿ. ಯಾರ್ದು ಕೂಡ ಲೇಟ್ ಮಾಡಲ್ಲ, ಆದಷ್ಟು ಬೇಗನೆ ಕೊಟ್ಬಿಡ್ತೀನಿ. ಯಾಕಂದರೆ ಯಾವ ಕೆಲವೊಂದು ಕೆಲಸಗಳು ಲೇಟ್ ಆಗುತ್ತೆ ಅಷ್ಟೇ, ಕೆಲವು ಕೆಲಸಗಳು ಬೇಗನೆ ಆಗುತ್ತೆ. ಒಂದೊಂದು ಟೈಮು ಕೆಲವು ಕೆಲಸ ಮಾತ್ರ ಲೇಟ್ ಆಗುತ್ತೆ ಅಷ್ಟೇ. ಹಂಗಾಗಿ ನೀವು ಎಲ್ಲನೂ ಲೇಟ್ ಆಗುತ್ತೇನೋ ಅಂತ ಅಂದ್ಕೋಬೇಡಿ, ನಾವು ಆದಷ್ಟು ಬೇಗನೆ ಕೊಟ್ಬಿಡ್ತೀನಿ. ನಾನು ರಿಕ್ವೆಸ್ಟ್ ಮಾಡೋದು ನಿಮ್ಮನ್ನು ಅದೇ, ಪದೇ ಪದೇ ನಾನು ಹೇಳೋದು ಅದು ಫುಲ್ ಅಮೌಂಟ್ ಕೊಟ್ಬಿಡಿ, ನನಗೆ ತುಂಬ ರಿಸ್ಕ್ ಆಗುತ್ತೆ ಇಲ್ಲಾಂದರೆ ಅಂತೇಳಿ ನಾನು ಹೇಳ್ತಿರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೊಸ ಕಸ್ಟಮರ್ಗಳು ಯಾರೇ ಇದ್ದರೂ ಕೂಡ ಧೈರ್ಯವಾಗಿ ಆರ್ಡ್ರ್ ಮಾಡಿ. ಹಳೆ ಕಸ್ಟಮರ್ಗೆ ಅಂದರೆ ನಾವು ಹೇಳಬೇಕಾಗಿಲ್ಲ, ಯಾಕಂದರೆ ಅವರು ಇದಕ್ಕೆ ಮೊದಲು ಅಮೌಂಟ್ ಕೊಟ್ಟಿರ್ತಾರೆ, ಮಾಡಿಸಿರ್ತಾರೆ, ನಾವು ಡೆಲಿವರಿ ಕೊಟ್ಟಿದ್ರೆ ಒಂದು ನಂಬಿಕೆ ಬಂದಿರುತ್ತೆ. ಆದರೆ ಹೊಸ ಕಸ್ಟಮರ್ಗಳಿಗೆ ಯಾರಿಗೂ ಕೂಡ ಹೆಂಗೆ ಅಮೌಂಟ್ ಕೊಡೋದು ಅಂತ ಯೋಚನೆ ಮಾಡ್ತೀರಾ. ದಯವಿಟ್ಟು ನೀವು ಯೋಚನೆ ಮಾಡಬೇಡಿ. ನಿಮ್ಗೆ ಅಷ್ಟು ಅನುಮಾನ ಇದ್ದರೆ ಬಂದು ಅಂಗಡಿಗೆ ಬಂದು ಆರ್ಡ್ರ್ ಮಾಡಿ. ನಿಮಗೆ ಯಾವತ್ತು ಅನುಕೂಲ ಆಗುತ್ತೆ ಅನ್ನೋದು ನೋಡಿಕೊಂಡು ನನಗೆ ಆದಷ್ಟು ಶನಿವಾರ ಇಲ್ಲ ಭಾನುವಾರ ಇಂಥ ದಿನಗಳಲ್ಲಿ ಬಂದರೆ ಏನಂದರೆ ನಾನು ಅಂಗಡಿಯಲ್ಲಿ ಇರೋಕ್ಕೆ ಅನುಕೂಲ ಇರುತ್ತೆ. ಇಲ್ಲಾಂದರೆ ಮಿಕ್ಕಿದ ದಿನ ಡೆಲಿವರಿ ಕೊಡಲಿಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ. ಹಾಗಾಗಿ ನೀವು ಆದಷ್ಟು ಶನಿವಾರ ಮತ್ತು ಭಾನುವಾರ ಇಂಥ ದಿನಗಳಲ್ಲಿ ಆರ್ಡ್ರ್ ಕೊಡಬೇಕು ಅಂತ ಬಂದರೆ ಒಳ್ಳೆಯದು. ಮತ್ತು ಡೆಲಿವರಿ ತಗೊಳ್ಬೇಕಂದ್ರೂ ಕೂಡ ಡೆಲಿವರಿ ತಗೊಳ್ಳೋಕೆ ನಾನು ಹೇಳ್ತೀನಲ್ಲ ಟೈಮಿಂಗ್, ಆ ಟೈಮಿಂಗಲ್ಲಿ ಬಂದು ನೀವು ಡೆಲಿವರಿ ತಗೋಬೋದು. ಇಲ್ಲ ಒಂದು ವೇಳೆ ಹತ್ತಿರದಲ್ಲಿದ್ದರೆ ಬೇಕಾದರೆ ನಾನು ಬಂದು ಡೆಲಿವರಿ ಕೊಡ್ತೀನಿ. ಇದನ್ನು ನಾ ಡೆಲಿವರಿ ಕೊಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ನನಗೆ, ಆದರೂ ಕೂಡ ನಾನು ಡೆಲಿವರಿ ಕೊಡ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ಕಸ್ಟಮರು ಹುಡ್ಕೊಂಡು ಬಂದು ಅಂಗಡಿಗೆ ಆರ್ಡ್ರ್ ಕೊಟ್ಟಾಗ ಮತ್ತೆ ನಾನು ಅವ್ರನ್ನ ಹುಡ್ಕೊಂಡೋಗಿ ನಾನು ಡೆಲಿವರಿ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಆದಷ್ಟು ನಾನು ಹತ್ತಿರದಲ್ಲಿದ್ದರೆ ಡೆಲಿವರಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ದೂರ ಇದ್ದರೆ ಮಾತ್ರ ಡೆಲಿವರಿ ಕೊಡೋಕ್ಕೆ ಆಗ್ತಿಲ್ಲ, ನನಗೂ ತೊಂದರೆ ಆಗುತ್ತೆ. ಆದಷ್ಟು ನೋಡಿ ಅದನ್ನು. ಮತ್ತು ನಾನು ನೀವು ಆರ್ಡ್ರ್ ಕೊಡ್ತೀನಿ ಅಂದರೆ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ನಾನು ಹೇಳ್ತೀನಿ, ಈ ಥರ ಈ ಥರ ಅಂಗಡಿಯಲ್ಲಿದ್ದೀನಿ, ನೀವು ಎಲ್ಲಿ ನಿಮಗೆ ಅನುಕೂಲ ಇರುತ್ತೋ ಅಲ್ಲಿ ಬಂದು ಆರ್ಡ್ರ್ ಕೊಡ್ಬೋದು. ನೀವು ಫೋನ್ ಮಾಡಿ ಡೀಟೇಲ್ ತಿಳ್ಕೊಳ್ಳಿ. ಇನ್ನೇನು ಹೇಳಪ್ಪ, ಇನ್ನು ಏನಿದೆ ಹೇಳೋಕ್ಕೆ ಏನಿರಲ್ಲ. ಮತ್ತು ಇನ್ನೊಂದು ಏನಂದರೆ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಬಿಟ್ಟರೆ ಬೇರೆ ಯಾವುದನ್ನು ನಿಮಗೆ ನಾನು ಆರ್ಡ್ರ್ ತಗೊಳ್ಳಲ್ಲ. ಒಂದು ಮಾಂಗಲ್ಯ ಚೈನ್ ಬಿಟ್ಟರೆ, ಮಾಂಗಲ್ಯ ಚೈನ್ ಬೇಕಾದರೆ ನಿಮಗೆ ಕಡಿಮೆ ಟಚಲ್ಲಿ ಬೇಕಾದ್ರೆ ಮಾಡಿಕೊಡ್ತೀನಿ. ಒಂದೇ ಒಂದು ಮಾಂಗಲ್ಯ ಚೈನ್ ಬಿಟ್ಟರೆ ಬೇರೆ ಯಾವ ಜ್ಯುವೆಲ್ರಿ ಕೂಡ ನಾನು ನಿಮಗೆ ನೈನ್ ಒನ್ ಸಿಕ್ಸ್ ಬಿಟ್ಟರೆ ಬೇರೆ ಬೇರೆ ಚಿನ್ನದ್ರಲ್ಲಿ ನಾನು ಮಾಡಿಕೊಡಲ್ಲ. ಆ ಮಾಂಗಲ್ಯ ಚೈನ್ ಕೂಡ ಏನಕ್ಕೆ ಅದು ಕೂಡ ಮ್ಯಾಕ್ಸಿಮಮ್ ಒಂದು ಮೂವತ್ತು ಗ್ರಾಮ್ ಒಳಗಡೆ ಆ ಥರ ಮಾಡಿಸ್ಕೊಳ್ಳೋದ್ರೆ ನಾನು ಅವ್ರಿಗೆ ಹೇಳ್ತೀನಿ ಒಂದು ಏಯ್ಟಿ ಫೈವ್ ಟಚಲ್ಲಿ ಮಾಡಿಸ್ಕೊಳ್ಳಿ ಅಂತ. ಅದಕ್ಕಿಂತ ಕಡ್ ಜಾಸ್ತಿ ಇದ್ದರೆ, ತೂಕ ಜಾಸ್ತಿ ಇದ್ದರೆ ನೈನ್ ಒನ್ ಸಿಕ್ಸೆಲ್ಲ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ನೈನ್ ಒನ್ ಸಿಕ್ಸಲ್ಲಿ ಮಾಡಿಸ್ಕೊಳ್ಳೋದೇ ಬೆಟ್ರು ಯಾವತ್ತೂ ಅಷ್ಟೇ. ನೀವು ಒಳ್ಳೆ ಚಿನ್ನದಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ಮತ್ತೆ ಮೆಲ್ಟ್ ಮಾಡಿದ್ಮೇಲೆ ಮತ್ತೆ ಮತ್ತೆ ಇನ್ನೊಂದು ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೂ ಕೂಡ, ಒಂದು ವೇಳೆ ಸೇಲ್ ಮಾಡಬೇಕಂದ್ರೂ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಇದು ವಿಷಯ. ಮತ್ತೇನಿಲ್ಲ, ಪ್ರತಿಯೊಂದಕ್ಕೂ ಈ ಥರ ಕಾರ್ಡು ಇಲ್ಲ ಸರ್ಟಿಫಿಕೇಟ್ ಹಾಕಿ ಕೊಡ್ತೀನಿ. ಇದರಲ್ಲಿ ತೂಕ ಮೆನ್ಷನ್ ಆಗಿರುತ್ತೆ. ಇದು ಹೇಳಿರ್ತೀನಿ, ನಿಮ್ಗೆ ಗೊತ್ತಿಲ್ಲದೆ ವಿಷಯ ಏನಲ್ಲ, ಹಳೆ ವಿಷಯನೇ.
ಡಿಸೈನ್ ನೋಡಿ. ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಒಳ್ಳೆ ಡಿಸೈನ್ಸ್ ಬರ್ತಾ ಇರುತ್ತೆ, ಹೊಸ ಹೊಸ ಡಿಸೈನ್ಗಳು ಬರ್ತಾ ಇರುತ್ತೆ. ನಿಮಗೆ ತುಂಬ ಈಸಿಯಾಗಿ ಡಿಸೈನ್ಗಳು ಸಿಗುತ್ತೆ. ನನ್ನನ್ನು ಫೋಟೋಗಳು ಕೇಳೋ ಬದಲು, ಎಲ್ಲೋ ಯಾರನ್ನೂ ಫೋಟೋಸ್ ಕೇಳೋ ಬದಲು ಯೂಶ್ವಲಿ ನೀವು ಸರ್ಚ್ ಮಾಡಬೇಕಾಗಿಲ್ಲ, ನಿಮ್ಮ ಕೈಯಲ್ಲೇ ಮೊಬೈಲ್ ಇರುತ್ತೆ. ನೀವು ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಬಿಟ್ಟಿದ್ದೀರಾ ಅಂದರೆ ನಿಮಗೆಲ್ಲ ಡಿಸೈನ್ಸು ಅದರಲ್ಲಿ ಸಿಗ್ತಾ ಇರುತ್ತೆ. ಏನು ನೀವು ಡಿಸೈನ್ಗಳು ಹುಡುಕೋ ಅವಶ್ಯಕತೆಯೇ ಇಲ್ಲ, ಎಂಥ ಡಿಸೈನ್ ಬೇಕಾದರೂ ಸಿಗುತ್ತೆ. ಅದನ್ನು ನೀವು ಸ್ಕ್ರೀನ್ ಶಾಟು ಇಲ್ಲ ಡೌನ್ಲೋಡ್ ಮಾಡಿ ನನಗೆ ಕಳಿಸ್ಕೊಟ್ರೆ ನಾನು ಇದು ತೂಕ ಎಷ್ಟಾಗುತ್ತೆ, ಎಷ್ಟರಲ್ಲಿ ಮಾಡಿಕೊಡ್ಬೋದು ಅಂತ ನಾನು ಹೇಳ್ತೀನಿ. ಇದು ವಿಷಯ. ಪಿಂಟ್ರೆಸ್ಟ್ ಆ್ಯಪ್ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಅದರಿಂದ ಯಾವುದೇ ಥರ ನಿಮಗೆ ಆ್ಯಪಿಂದ ಯಾವುದೇ ಥರ ತೊಂದರೆ ಆಗಲ್ಲ. ಬೇರೆ ಯಾವುದೇ ಬ್ಯಾಂಕ್ ಲಿಂಕ್ ಆಗಲಿ, ಓ ಟಿ ಪಿಗಳಾಗಲಿ ಈ ಥರ ಏನೂ ಕೇಳಲ್ಲ ಆ್ಯಪಲ್ಲಿ. ಬರೀ ನಿಮಗೆ ಮೇಲ್ I D ಕೇಳುತ್ತೆ, ಮೇಲ್ I D ಕೊಟ್ಟು ಲಾಗಿನ್ ಆಗಬೇಕಷ್ಟೇ ಅದನ್ನು. ಅಷ್ಟೇ. ಹಾಂ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಏನಾದರೂ ಬೇಕಿದ್ದರೆ ಕಾಲ್ ಮಾಡಿ. ಮತ್ತು ವೀಡಿಯೋನ ಯಾರಾದ್ರು ನೋಡಿದರೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ತುಂಬ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ಒಂದು ವೀಡಿಯೋ ಮಾಡಬೇಕಂದ್ರೆ ಮಿನಿಮಮ್ ಒನ್ ಅವರ್ ಟೈಮ್ ತಗೊಳ್ಳುತ್ತೆ. ಅದನ್ನು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡಿ ತುಂಬ ರಿಸ್ಕ್ ಇರುತ್ತೆ ಒಂದು ವೀಡಿಯೋ ಮಾಡೋದಂದರೆ. ಅಷ್ಟು ಈಸಿ ಕೆಲಸ ಅಲ್ಲ. ಅದು ಒಂದು ಐದು ನಿಮಿಷ ವೀಡಿಯೋ ಮಾಡಬೇಕಂದ್ರೆ ಸುಮಾರು ನಾನು ಅದಕ್ಕೋಸ್ಕರ ಒಂದು ಒಂದೂವರೆ ಅವರು ಅದನ್ನು ಸಪ್ರೇಟಾಗಿ ಅದಕ್ಕೋಸ್ಕರನೇ ಟೈಮ್ ಡಿವೈಡ್ ಮಾ ಡಿಸೈಡ್ ಮಾಡಬೇಕು, ಟೈಮ್ ಕೊಡಬೇಕು ಅದಕ್ಕೆ. ಅಷ್ಟು ರಿಸ್ಕ್ ಬಿಟ್ಟು ಮಾಡಿರೋದಕ್ಕೆ ನೀವು ನೋಡಿ ಅದಕ್ಕೆ ಏನಾದರೂ ಒಂದು ಆರ್ಡ್ರ್ ಕೊಡ್ತೀರಾ ಅನ್ನೋ ಉದ್ದೇಶದಿಂದ ವೀಡಿಯೋ ಮಾಡೋದು. ದಯವಿಟ್ಟು ಎಲ್ಲರೂ ನೋಡಿ, ವೀಡಿಯೋಗಳೆಲ್ಲ ನೋಡ್ತೀರಿ. ನಿಮಗೆ ಯಾವುದೇ ಥರ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲ್ಲ. ಏನಂದರೆ ನಾನು ಕೆಲಸ ಮಾಡಿ ನಿಮ್ಗೆ ಕೊಡ್ತೀನಿ, ಅದರ ಚಾರ್ಜ್ ಏನಿದೆ ನಾನು ತಗೊಳ್ತೀನಿ. ನಿಮಗೆ ಜಿ ಸೆವೆನಲ್ಲಿ ಮಾಡಿಸೋದ್ರಿಂದ ಯಾವುದೇ ಥರ ನಷ್ಟ ಆಗಲಿ ಏನೂ ಬರಲ್ಲ, ಇದೊಂದು ತಿಳ್ಕೊಳ್ಳಿ. ನಿಮಗೆ ಯೂಸ್ ಆಗಿರುತ್ತೆ ಹೊರತು ನನ್ನಿಂದ ನಷ್ಟ ಅಂತೂ ಯಾವತ್ತಿಗೂ ಬರಲ್ಲ. Thank you. Subscribe ಮಾಡ್ಕೊಳ್ಳಿ ಪ್ಲೀಸ್, ಅಷ್ಟೇ. ಮತ್ತು ನೀವು ಬಳೆ ನೋಡ್ಬೋದು ಇದು. ಮತ್ತು ಇಲ್ಲಿ ಬಂದು ಎಲಿಫೆಂಟ್ ಇದೆ, ಆನೆಗಳು. ಅದು ಒಳ್ಳೆ, ಇದು ಒಂದು ಒಳ್ಳೆ ಫೀಲ್ ಬರುತ್ತೆ. ಆನೆಗಳಾಗಲಿ, ಲಕ್ಷ್ಮಿ ಆಗಲಿ, ಪಿಕಾಕ್ ಆಗಲಿ, ಇವೆಲ್ಲ ಏನಂದರೆ ಒಂಥರ ಕಳೆ ಬರುತ್ತೆ ಚೆನ್ನಾಗಿ. ಎಂಥ ಜ್ಯುವೆಲ್ರಿಗಾಗಲಿ ಅದೊಂಥರ ಕಳೆ ಬರುತ್ತೆ. ನೋಡ್ಬೋದು. ಬಳೆ ಬಂದು ಅಷ್ಟೊಂದು ಬ್ರಾಡಾಗಿಲ್ಲ, ಹಂಗಂತ ಸಣ್ಣನೂ ಇಲ್ಲ, ತೂಕಕ್ಕೆ ತಕ್ಕಂಗೆ ತುಂಬ ಚೆನ್ನಾಗಿದೆ ಡಿಸೈನು. ಮತ್ತು ಇದು ಕಲ್ಲಿನ ತೂಕ ಏನಿದೆ, ಇದು ಸ್ವಲ್ಪ ಕಲ್ಲೇನಿದೆ, ಇದು ಕಲ್ಲಿನ ತೂಕ ಏನಿದೆ ಎಲ್ಲನೂ ಕ ನಿಮಗೆ ಕಲ್ಲಿನ ತೂಕ ವಾಪಸ್ ಕೊಟ್ಟೇ ಕೊಡ್ತೀನಿ ನಾನು. ಇದು ಅಪೋಸಿಟ್ ಬಂದಿರುತ್ತೆ, ಆನೆಗಳಾಗಲಿ ಎಲ್ಲನೂ ಚೆನ್ನಾಗಿದೆ ಡಿಸೈನು. ಇದು ಕಸ್ಟಮರು ನಾ ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಮತ್ತು ಇದು ಲೈಟ್ ವೆಯ್ಟ್ ಇರೋದ್ರಿಂದ ಇದಕ್ಕೆ ಏನು ಮಾಡಿದ್ದೀನಿ ನಾನು, ಒಳಗಡೆ ಪ್ಲಾಸ್ಟಿಕ್ ರಬ್ಬರ್ ಒಂದು ಬರುತ್ತೆ, ಅದು ಹಾಕಿದ್ದೀನಿ ಇದಕ್ಕೆ. ಇದು ಹಾಕಿದ್ರೆ ಏನಂದರೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ. ಅದರಿಂದ ದೊಡ್ಡ ಸ್ಟ್ರೆಂತ್ ಬರೋದು ಏನಿರಲ್ಲ, ಏನಂದರೆ ನಿಮ್ಗೆ ಸ್ವಲ್ಪ ವೆಯ್ಟ್ ಅನಿಸುತ್ತೆ ಬಳೆ. ಅವಾಗ ಏನಾಗುತ್ತೆ, ನಿಮ್ಗೆ ಒಂದು ಒಳ್ಳೆ ಫೀಲ್ ಬರುತ್ತೆ, ಏನೋ ಒಂದು ಥರ ಸ್ಟ್ರಾಂಗ್ ಆಗಿರೋ ಬಳೆ ಹಾಕಿದ್ದೀನಿ ಅನ್ನೋ ಥರ. ಅದಕ್ಕೋಸ್ಕರ ಇದು ಹಾಕೊಳ್ಳೋದು ಅಷ್ಟೇ. ಇದರಿಂದ ದೊಡ್ಡ ನೆಸಿಟಿ ಏನಿಲ್ಲ ಇದು. ಆದರೂ ಕೂಡ ಹಾಕೋದೇನೆಂದರೆ ನಿಮ್ಗೆ ಅದೊಂದು ಅದೇ ಹೇಳಿದ್ನಲ್ಲ, ತೂಕ ಸ್ವಲ್ಪ ಜಾಸ್ತಿ ಅಂದಂಗೆ ಅನಿಸುತ್ತೆ. ಮತ್ತು ನಿಮಗೆ ಸ್ವಲ್ಪ ವೆಯ್ಟ್ ಅನ್ನೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಒಳ್ಳೆ ಫೀಲ್ ಬರುತ್ತೆ, ಗಟ್ಟಿ ಇದೆ ಬಳೆ ಅನ್ನೋ ಥರ ಅಷ್ಟೇ.
ಇದರಿಂದ ಒಂದು ದೊಡ್ಡದಾಗಿ ಉಪಯೋಗ ಏನಿಲ್ಲ ಪ್ಲಾಸ್ಟಿಕ್ ಒಳಗಡೆ ಹಾಕೋದ್ರಿಂದ. ಚಿನ್ನದ್ರಲ್ಲಿ ಒರಿಜಿನಲ್ಲಾಗಿ ನಾವು ತೂಕ ಇಟ್ಕೊಂಡ್ರೇ ಅದು ಚೆನ್ನಾಗಿ ಕಾಣೋದು. ಇದು ಬಳೆ ಆಯಿತು. ಮತ್ತು ಇದರ ತೂಕ ಇದರಲ್ಲೆಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. ಇದು ನಿಮಗೇನು ಹೊಸದಾಗಿ ನಾನೇನು ಹೇಳಬೇಕಾಗಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿದು. ಈ ಥರ ಸರ್ಟಿಫಿಕೇಟ್ ಹಾಕಿ ಕೊಟ್ಬಿಡ್ತೀನಿ ನಿಮಗೊಂದು ಅಷ್ಟೇ.
ಹೇ, ಹೇಗೆ ಕಾಣಿಸ್ತಿದ್ದೀನಿ ನಾನು? ಈ ಜ್ಯುವೆಲರ್ಸ್ ನಿಮ್ಗೆ ತುಂಬ ಇಷ್ಟ ಆಯ್ತಾ? ಹಾಗಾದರೆ ಕಾಂಟ್ಯಾಕ್ಟ್ ಮಾಡಿ G seven jewellers.